ಅಲ್ಮದೀನಾ ಇಸ್ಲಾಮಿಕ್ ಕಾಂಪ್ಲೆಕ್ಸ್ ನರಿಂಗಾನ ಇಂದ ನಿರೆಲ್ಡ್ ಮರ್ಹೂಮ್ ಶೈಖುನಾ ಶರ್ಫುಲ್ ಉಲಾಮಾ ಅಬ್ಬಾಸ್ ಉಸ್ತಾದ್ರೆನ ಆಜನೆ ಆನ್ನೇರ್ಷೆ ಬೊಕ್ಕ ಮಾಮಲ್ಲ ಆಧ್ಯಾತ್ಮಿಕ ಸಂಗಮ ಕಾರ್ಯಕ್ರಮ ಮೇ 23ರ್ದು 25 ತಾರೀಕು ಮುಟ್ಟ ನಡಪೆರ ಉಂಡು ಪಣದು ಸ್ವಾಗತ ಸಮಿತಿ ಕನ್ವೀನರ್ ಕೆಎಂಕೆ ಮಂಜನಾಡಿ ತೆರಿಪಾದೆರು.
ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಲಿಕ್ಕಿದ್ದೇವೆ. ಧ್ವಜಾರೋಹಣ ಕಾರ್ಯಕ್ರಮವನ್ನು ನಮ್ಮ ಸ್ವಾಗತ ಸಮಿತಿ ಅಧ್ಯಕ್ಷರು, ಅಲ್ಮದೀನದ ಎಲ್ಲ ಕಾರ್ಯಕ್ರಮಗಳಲ್ಲಿ ಸದಾ ಸಕ್ರಿಯರಾಗಿರುವಂತಹ ಜನ ಎನ್.ಎಸ್. ಕರೀಮ್ರವರು ನೆರವೇರಿಸಲಿಕ್ಕಿದ್ದಾರೆ. ಅದೇ ದಿವಸ ಮಗರಿಬ್ ನಮಾಜಿನ ನಂತರ ಉಸ್ತಾದರಿಗಾಗಿ ಖತಮುಲ್ ಕುರ್ಆನ್, ದಿಕ್ರ್, ಸ್ವಲಾತ್ ಮಜ್ಲಿಸ್ಗಳು ಸೈಯದ್ ಮಸೂದ್ ತಂಗಲ್ ಪೂರ ಅವರ ನೇತೃತ್ವದಲ್ಲಿ ನಡೆಯಲಿಕ್ಕಿದೆ.
ಸುದ್ದಿಗೋಷ್ಠಿ ಪಾತೆರೊಂದು ಈ ವಿಷಯ ತೆರಿಪಾಯಿನ ಕೆಎಂಕೆ ಮಂಜನಾಡಿ, ಮೇ 23 ತಾರೀಕಿಗೆ ಜುಮ್ಮಾ ನಮಾಜರ್ದ ಬೊಕ್ಕ ಧ್ವಜಾರೋಹಣ ನಡಪೆರ ಉಂಡು. ರಾತ್ರಿ 7 ಗಂಟೆಗೆ ಕತಮುಲ್ ಕುರಾನ್, ಜಿಕ್ರ್, ಸ್ವಲಾತ್ ಮಜ್ಲಿಸ್ ಕಾರ್ಯಕ್ರಮ ಸೈಯದ್ ಅಬ್ದುಲ್ ರಹಿಮಾನ್ ಮಸೂದ್ ತಂಗಲ್ರನ ನೇತೃತ್ವಡ್ ನಡಪೆರ ಉಂಡು. ಮೇ 24 ತಾರೀಕಿಗೆ ರಾತ್ರಿ 7 ಗಂಟೆಗೆ ಅನುಸ್ಮರಣಾ ಸಂಗಮ, ರಿಫಾಯಿ ದಫ್ ರಾತೀಬ್ ನಡಪೆರೆ ಇತ್ತದು. ಶೈಖುನಾ ಮಹಮ್ಮದುಲ್ ಫೈಜಿ ವಾಲೆ ಮುಂಡೋ ದುವಾ ನಡಪಾಯರೆ ಉಲ್ಲೇರು. ಸೈಯದ್ ಆಟಕೋಯ ತಂಗಳ್ ಕುಂಬೋಳ್ ಕಾರ್ಯಕ್ರಮನ ಉದಿಪನ ಮಲ್ಪೆರೆ ಉಲ್ಲೇರು. ಡಾಕ್ಟರ್ ಕೋಯ ಕಾಪಾಡ್ ಬೊಕ್ಕ ಸಂಗಡಿಗೆರ್ನ ನೇತೃತ್ವಡ್ ದಫ್ ರಾತೀಬ್ ನಡಪೆರೆ ಉಂಡು. ಮೇ 25 ತಾರೀಕಿಗೆ ಬಯ್ಯ 4:30 ಗಂಟೆಗೆ ಪ್ರವಾಸಿ ಸಂಗಮ, ರಾತ್ರಿ 7 ಗಂಟೆಗೆ ಸುಲ್ತಾನುಲ್ ಉಲಾಮಾ ಎಪಿ ಅಬೂಬಕರ್ ಮುಸ್ಲಿಯಾರ್ ಕಾಂತಪುರಂ ಇಂಬೇರ್ನ ಅಧ್ಯಕ್ಷತೆಡ್ ಸಮಾರೋಪ ಸಮ್ಮೇಳನ ನಡಪೆರ ಉಂಡು. ಉಡುಪಿ ಕಾಜಿ ಜೈನುಲ್ ಉಲಾಮಾ ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಮಾಣಿ ಉದಿಪನ ಮಲ್ಪೆರೆ ಉಲ್ಲೇರು. ಇಸ್ಮಾಯಿಲ್ ತಂಗಳ್ ಅಲ್ ಹಾದಿ ತಂಗಳ್ ಉಜಿರೆ ದುವಾ ನಡಪಾಯರೆ ಉಲ್ಲೇರು. ಸ್ಪೀಕರ್ ಯುಟಿ ಖಾದರ್, ಯೆನೆಪೋಯ ವಿಶ್ವವಿದ್ಯಾಲಯದ ಕುಲಪತಿ ಅಬ್ದುಲ್ಲಾ ಕುഞ്ഞಿ, ಕೆಪಿ ಹುಸೈನ್ ಸಾದಿ ಕೇಸಿರೋಡ್, ಡಾಕ್ಟರ್ ಹುಸೈನ್ ಸಕಾಫಿ ಚುಳ್ಳಿಕೋಡ್, ನೌಫಲ್ ಸಕಾಫಿ ಕಳಸ ಪಾಲ್ಪಡೆಯರ ಉಲ್ಲೇರ್ ಪಣದ ಕೆಎಂಕೆ ಮಂಜನಾಡಿ ವಿವರ ಕೊರಿಯರು.
ಈ ರಿಫಾಯಿ ದಫ್ರಾತಿಬು ಬಹುಮಾನ್ಯರಾದ ಉಸ್ತಾದ್ ಡಾಕ್ಟರ್ ಕೋಯ ಕಾಪಾಡ್ ಮತ್ತು ಸಂಗಡಿಗರ ನೇತೃತ್ವದಲ್ಲಿ ನಡೆಯಲಿಕ್ಕಿದೆ. ಮೂರನೇ ದಿನ ಇದೀಗ ಉಸ್ತಾದರ ಮರಣ ನಂತರ ಅಲ್ಮದೀನವನ್ನು ಮುಂದುವರಿಸ್ತಾ ಇದ್ದಾರೆ. ಅಲ್ಮದೀನದ ನೇತೃತ್ವವನ್ನು ವಹಿಸ್ತಾ ಇದ್ದಾರೆ ಭಾರತದ ಗ್ರ್ಯಾಂಡ್ ಮುಫ್ತಿ ಬಹುಮಾನ್ಯರಾದ ಶೈಖುನಾ ಸುಲ್ತಾನುಲ್ ಉಲಮಾ ಎಪಿ ಅಬೂಬಕರ್ ಉಸ್ತಾದರವರು ಕಾಂತಪುರಂ. ಈ ಅಬೂಬಕರ್ ಎಪಿ ಉಸ್ತಾದರವರ ನೇತೃತ್ವದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ಆ ದಿವಸ ಸಮಾರೋಪ ಸಂಗಮ ನಡೆಯಲಿಕ್ಕಿದೆ. ಇದರ ಅಧ್ಯಕ್ಷ ಸ್ಥಾನವನ್ನು ಅವರು ವಹಿಸಲಿಕ್ಕಿದ್ದಾರೆ. ಆ ದಿವಸ ಬಹುಮಾನ್ಯರಾದ ನಮ್ಮ ಸಂಘಟನೆಯ ಸಂಸ್ಥೆಯ ಕಾರ್ಯದರ್ಶಿಯಾದಂಥ ಸೈಯದ್ ಇಸ್ಮಾಯಿಲ್ ತಂಗಲ್ ಅಲ್ ಹಾದಿ ಉಜಿರೆಯವರು ದುವಾ ನೆರವೇರಿಸಿದ್ದಾರೆ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಕಾಜಿಯಾದಂಥ ಜೈನುಲ್ ಉಲೆಮಾ ಶೈಖುನಾ ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಮಾಣಿಯವರು ಆ ಕಾರ್ಯಕ್ರಮವನ್ನು ಉದ್ಘಾಟಿಸಲಿಕ್ಕಿದ್ದಾರೆ.
ಅಂದು ನಮ್ಮೆಲ್ಲರ ಬಹುಶಃ ಇವತ್ತು ಉಸ್ತಾದರ ನಂತರ ಅವರ ಎಲ್ಲ ಚರ್ಯೆಗಳನ್ನು ತನ್ನದಾಗಿಸಿಕೊಂಡು ಅವರ ಮಾರ್ಗದರ್ಶನದಂತೆ ಮುನ್ನಡೆಯುತ್ತಿರುವಂಥ ಅವರ ಹಿರಿಯ ಪುತ್ರ ಅಬ್ದುಲ್ ಖಾದರ್ ಸಕಾಫಿ ಇದೀಗ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸಿರುವಂಥವರು ಸ್ವಾಗತಗೈದಿದ್ದಾರೆ. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯದ ಸ್ಪೀಕರ್ ಆದಂಥ UT Khader ಅವರು, ಯೆನೆಪೋಯ ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ಯೆನೆಪೋಯ ಅಬ್ದುಲ್ ಕುಂಞಿ ಹಾಜಿಯವರು, ನಂತರ ಬಹಳಷ್ಟು ವಾಗ್ಮಿಗಳು ಆ ದಿವಸದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ನಮ್ಮ ಈ ಪರಿಸರದ ಸುಪ್ರಸಿದ್ಧ ವಾಗ್ಮಿಗಳಾದಂಥ ಬಹುಮಾನ್ಯರಾದ KP Hussain Saidi KC road ಮತ್ತು ಡಾಕ್ಟರ್ ಹುಸೇನ್ ಸಕಾಫಿ ಚುಳ್ಳಿಕೋಡ್ರವರು ಆ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಲಿಕ್ಕಿದ್ದಾರೆ. ಇವತ್ತು ಯುವ ಜನತೆಯ ಮಧ್ಯದಲ್ಲಿ ಬಹಳಷ್ಟು ಆಕರ್ಷಣೀಯವಾದಂತಹ ಪ್ರಭಾಷಣ ನಡೆಸಲಿರುವ ನೌಫಲ್ ಸಕಾಫಿ ಕಲಸರವರು ಮುಖ್ಯ ಪ್ರಭಾಷಣಗಾರರಾಗಿ ಆ ದಿವಸದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅಂದು ಮುಖ್ಯ ಅತಿಥಿಗಳಾಗಿ ಸೈಯದ್ ಮುನೀರ್ ತಂಗಲ್ ಮುಹಿಮ್ಮಾತ್, ಸೈಯದ್ ಜಲಾಲುದ್ದೀನ್ ತಂಗಲ್ ಮಲ್ಹರ್, ಸೈಯದ್ ಶಿಯಾಬುದ್ದೀನ್ ತಂಗಲ್ ತಲಕ್ಕಿ, ಡಾಕ್ಟರ್ ಮೊಹಮ್ಮದ್ ಫಾಜಿಲ್ ರಜ್ವಿ ಕಾವಲ್ಕಟ್ಟೆ, ಶಾಫಿ ಸಹದಿ ಬೆಂಗಳೂರು, ಅಬ್ದುಲ್ ರಶೀದ್ ಜೈನಿ ಕಾಮಿಲ್ ಸಕಾಫಿ, ಡಾಕ್ಟರ್ UT Iftikhar Ali, Inayat Ali, Ahmed Baqavi Manjanadi, Haji Majeed Mumbai, Mysuru Bava, Latif Gurupura, Abu Nasir lucky star, Abdul Rahman Kanachur, Afil Sahadi, Afil Sufiyan Saqafi, Mustafa Haji Baikambadi, Mohammed Tasleel Bengaluru, ಹೀಗೆ ಹಲವಾರು ಗಣ್ಯರು, ಧಾರ್ಮಿಕ ನೇತಾರರು, ಸಮುದಾಯದ ಹಿರಿಯರು ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಸಂಘಟನೆಯ ನೇತೃತ್ವವನ್ನು ವಹಿಸಿರುವಂಥ ಕರ್ನಾಟಕ ಮುಸ್ಲಿಂ ಜಮಾತಿನ ಸದಸ್ಯರುಗಳು, SOSನ ರಾಜ್ಯಾಧ್ಯಕ್ಷರುಗಳು, ಅದೇ ರೀತಿಯಲ್ಲಿ SSFನ ರಾಜ್ಯಾಧ್ಯಕ್ಷರುಗಳು, ಜಿಲ್ಲಾಧ್ಯಕ್ಷರುಗಳು, ನಮ್ಮ ಪರಿಸರದ ಎಲ್ಲ ಮಸ್ಜಿದಿನ ಖತೀಬರುಗಳು, ಅಧ್ಯಕ್ಷರುಗಳು, ಇವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಉಸ್ತಾದರವರ ಅಭಿಮಾನಿಗಳಾಗಿ ಭಾಗವಹಿಸಿ ಅನುಸ್ಮರಣ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕಿದ್ದಾರೆ. ಕೊನೆಯ ದಿವಸ ಉಸ್ತಾದರವರ ಹೆಸರಿನಲ್ಲಿ ನಾವು ಪ್ರಸಾದವನ್ನು ಅಂದರೆ ಶೀರಣಿಯನ್ನು ವಿತರಿಸುವಂಥ ಒಂದು ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಪರಿಸರದ ಎಲ್ಲ ಜನರನ್ನ ಗೌರವಪೂರ್ವಕವಾಗಿ ನಾವು ಅಲ್ಮದೀನಾ ವತಿಯಿಂದ ಆಹ್ವಾನಿಸ್ತಾ ಇದ್ದೇವೆ. 3 ದಿವಸದ ಕಾರ್ಯಕ್ರಮಗಳಲ್ಲಿ ಬಹುಮಾನ್ಯರಾದ ಶರಫುಲ್ ಉಲಮಾ ಅಬ್ಬಾಸ್ ಉಸ್ತಾದರವರ ಮುಹಿಬ್ಬುಗಳಾಗಿ, ಅವರ ಅನುಯಾಯಿಗಳಾಗಿ ನೀವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾವು ಅಲ್ಮದೀನದ ಪರವಾಗಿ ಹೃದಯ ತುಂಬಿ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇವೆ.
Manjanadi Al Madina ಎಜುಕೇಷನಲ್ ಇನ್ಸ್ಟಿಟ್ಯೂಟ್ സ്ഥാപകനും വിദ്യാഭ്യാസ ജീവകാരുണ്യ പ്രവർത്തന മേഖലയിൽ നിറസാന്നിധ്യവുമായിരുന്ന ശൈഖുന ഷറഫുൽ ഉലമ മഞ്ഞനാടി അബ്ബാസ് ഉസ്താദിൻ്റെ ആറാമത്തെ ആണ്ട് നേർച്ച മെയ് 23, 24, 25 തീയതികളിൽ മഞ്ഞനാടി അൽമദീന ക്യാമ്പസിൽ വെച്ച് നടക്കുകയാണ്. 23-ാം തീയതി ജുമുഅയ്ക്ക് ശേഷം സ്വാഗത സംഘം ചെയർമാൻ ഹാജി NS Kareem അവറുകൾ പതാക ഉയർത്തലോടുകൂടി പരിപാടിക്ക് തുടക്കമാകും. മഗ്‌രിബിന് ശേഷം ഖത്മുൽ ഖുർആൻ ആത്മീയ സദസ്സ് ബഹുമാനപ്പെട്ട സയ്യിദ് മഷ്ഹൂദ് തങ്ങൾ കൂറത്ത് അദ്ദേഹത്തിന്റെ നേതൃത്വത്തിൽ നടക്കും. 24-ാം തീയതി അനുസ്മരണ സംഗമം ബഹുമാനപ്പെട്ട ഖുദ്വത്തു സാദാത്ത് KS Attakoya Thangal Kumbol അവരുടെ നേതൃത്വത്തിൽ നടക്കും. ശേഷം റിഫായി ദഫ്രാത്തീബ് ഇഷൽ വിരുന്ന് ഇഷൽ നൈറ്റ് ഉസ്താദ് ഡോക്ടർ കോയ കാപ്പാട് സംഘവും നടത്തുകയാണ്. 24-ാം തീയതി ഞായറാഴ്ച മഗ്‌രിബ് നിസ്കാര ശേഷം അനുസ്മരണ സമാപന സമ്മേളനമാണ്. അൽമദീന പ്രസിഡന്റും ഇന്ത്യൻ ഗ്രാൻഡ് മുഫ്തിയുമായ ഷെയ്ഖുന സുൽത്താനുൽ ഉലമ AP ഉസ്താദിന്റെ നേതൃത്വത്തിൽ സൈനുൽ ഉലമ ഉസ്താദ് തുടങ്ങി ഒരുപാട് സയ്യിദന്മാരുടെയും പണ്ഡിതന്മാരുടെയും നേതൃത്വത്തിൽ വെച്ച് നടക്കുകയാണ്. KP Hussain Saadi, KC road, Kavalkatta Hazrat തുടങ്ങി പ്രഗത്ഭരായ നേതാക്കൾ SYSന്റെയും മുസ്ലിം ജമാഅത്തിന്റെയും SSFന്റെയും നേതാക്കളുടെ സാന്നിധ്യത്തിൽ വെച്ച് നടക്കുന്നു. നൗഫൽ സഖാഫി കളസ അദ്ദേഹത്തിന്റെ പ്രൗഢമായ മുഖ്യപ്രഭാഷണവും കാര്യങ്ങളൊക്കെ നടക്കും. എല്ലാ പരിപാടിയിലേക്കും പ്രിയപ്പെട്ട മുഴുവൻ ജനങ്ങളെയും ക്ഷണിക്കുന്നു. നിങ്ങൾ വന്ന് ആ പരിപാടി വിജയിപ്പിക്കണം, സഹകരിക്കണം, സപ്പോർട്ട് ചെയ്യണമെന്ന് ഈ സമയത്ത് അറിയിച്ച് നിർത്തുന്നു.
ಪತ್ರಕರ್ತರು, ಮಾಧ್ಯಮ ಮಿತ್ರರಿಗೆ ಸ್ವಾಗತಿಸ್ತಾ, ಶರಫುಲ್ ಉಲಮಾ ಅವರ 6ನೇ ವರ್ಷದ ಇದೇ ಬರುವ 23, 24, 25 ನಡೆಯುವಂಥ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ತಾವು ಬರಬೇಕು. ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನು ಅಲ್ಲಿಗೆ ಸ್ವಾಗತಿಸ್ತಾ, ವೇದಿಕೆಯಲ್ಲಿರುವಂಥ ನಮ್ಮ ಅಲ್ ಮದೀನದ ಸಾರಥಿಯು ಮ್ಯಾನೇಜರ್ ಅಂತ ಅಬ್ದುಲ್ ಖಾದರ್ ಸಕಾಫಿಯವರು ಹಾಗೂ ಅಬ್ಬಾಸ್ ಉಸ್ತಾದರ 6ನೇ ವರ್ಷದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುವಂಥ KMK sir ಅವರು, ಬಶೀರ್ ಉಸ್ತಾದ್ ಅವರಿಗೆಲ್ಲರಿಗೂ ಸ್ವಾಗತಿಸ್ತಾ ಪತ್ರಕರ್ತರಿಗೆಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ ಒಂದೆರಡು ಮಾತನ್ನು ಮುಗಿಸ್ತಾ.
ಅಲ್ ಮದೀನಾ ಮ್ಯಾನೇಜರ್ ಅಬ್ದುಲ್ ಖಾದರ್ ಸಕಾಫಿ, ಸ್ವಾಗತ ಸಮಿತಿ ಅಧ್ಯಕ್ಷರು ಎನ್ಎಸ್ ಕರೀಂ, ಅಬ್ದುಲ್ ರಶೀದ್ ಸುದ್ದಿಗೋಷ್ಠಿಗೆ ಇದ್ದರು.